Hello, good morning ಎಲ್ರಿಗೂ. Welcome back to my channel J V S C vlogs. ಇವತ್ತು ಏನಂದರೆ, ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಕುರುವತ್ತಿ ಬಸವೇಶ್ವರ ಸ್ವಾಮಿ, ಈಗಾಗಲೇ ಎಲ್ಲರಿಗೂ ಗೊತ್ತೈತಿ. ಮೊನ್ನೆ ನಾನು ಜಾತ್ರೆಗೆ ಹೋಗಲೇ ಇಲ್ಲ. ಯಾಕಂದರೆ ಈ ಬಿಸಿಲು, ಆ ಗಲಾಟಿ, ಆಮೇಲೆ ವೆಹಿಕಲ್ಸ್ ನೋಡಿದ್ರೆ ದೂರ ನಿಲ್ಲಿಸ್ಬೇಕು, ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು, ನನ್ನ ಕೈಲಂತೂ ಆಗೋದೇ ಇಲ್ಲ. ಹಿಂದೆ ಒಂದ್ಸಲ ಹೆಂಗಾಗಿತ್ತು ಅಂದರೆ, ಜಾತ್ರೆಗೆ ಹೋದಾಗ ಹೋದ್ವಿ, ತೇರೆಳೀತು. ತೇರಾದಮೇಲೆ ಅಲ್ಲಲ್ಲ, ತೇರು ಎಳೆಯೋದಕ್ಕಿಂತ ಮುಂಚೆ ದೇವಸ್ಥಾನ ಕಡೆ ಹೋದ್ವಿ. ಆದರೆ ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲೇ ಇಲ್ಲ ನನಗೆ. ಅರ್ಧ ದಾರಿಗೆ ಹೋಗಿ ವಾಪಸ್ ಬಂದ್ವಿ. ಅರ್ಧ ದಾರಿ ಅಂದರೆ ಅಲ್ಲಿ ಒಂದು ಮಠ ಬರ್ತೈತಿ, ಚೌಡ, ಅಲ್ಲಿ ಚೌಡಮ್ಮ ಇರ್ತೈತಿ. ಅವ ಅಲ್ಲಿ ಚೌಡಮ್ಮ ಐತಿ. ಆ ಮಠದ ಹತ್ರ ಹೋದ ತಕ್ಷಣ ನನಗಂತೂ ಹೋಗೋಕ್ಕಾಗಲೇ ಇಲ್ಲ ಮುಂದೆ. ಆ ರಶ್ಶು, ಆ ಒಂದು ಜನಗಳನ್ನು ನೋಡಿಬಿಟ್ರಂತೂ ಶಿವ ಶಿವ, ನನ್ನ ಕೈಲಿ ಹೋಗೋಕ್ಕಾಗಲೇ ಇಲ್ಲ. ಅದೇನಾಯ್ತು ಅಂದರೆ, ಯಾರೋ ನನ್ನ ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟನಿ, ಯಾರೋ ನನ್ನ ಕಾ ಚಪ್ಪಲಿ ಮೇಲೆ ಕಾಲಿಟ್ಬಿಟ್ಟಾರ. ಕಾಲು ತಕ್ಕೊಳಕ್ಕೆ ಹೋದರೆ ಚಪ್ಪಲಿ ಹೋತು, ಕಾಲಷ್ಟೇ ಬಂತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಮೊಬೈಲ್ ಕೈಯಲ್ಲಿ ಹಿಡ್ಕೊಂಡೆ ನಿಂಗೆ, ಪರ್ಸು ತೊಗೊಂಡೋಗಿಲ್ಲ ಏನಿಲ್ಲ, ಮೊಬೈಲ್ ಹಿಡ್ಕೊಂಡೇನಿ, ಮೊಬೈಲ್ ಕೈ ಜಾರ್ಬಿಡ್ತು. ಅದು ಹೆಂಗೆಂಗೋ ಮಾಡಿ ಹಿಂಗೆ ಹಿಡ್ಕೊ, ಇಷ್ಟರಲ್ಲೇ ಹಿಂಗೆ ಹಿಡ್ಕೊಂಡೆ ಉಳೀತು. ಇಲ್ಲ ಅಂತಂದ್ರೆ ಅದು ಕೆಳಗೆ ಬಿದ್ದು ಹೋಗ್ತಿತ್ತು. ಅಯ್ಯೋ, ಅದ್ರಲ್ಲಿ ನನ್ನ ಯೂಟ್ಯೂಬ್ ಐತಿ ಅಂತೇಳಿ ನಾನು ಅದನ್ನ ತಗೊಳಕ್ಕೆ ಹೋದರೆ ನಿಜವಾಗ್ಲೂ ಅವತ್ತು ನಾನು ಸತ್ತೇ ಹೋಗ್ತಿದ್ದೆ. ಎಲ್ಲರೂ ನನ್ನ ಮೇಲೆ ಬಿದ್ದು ನಾನು ತುಳಿದು ನಾನು ಸತ್ತೇ ಹೋಗ್ತಿದ್ದೆ ಅವತ್ತು. ಹಂಗಾಗಿ ನಾನು ಅವತ್ತಿಂದ ನಾನು ಅಂದ್ಕೊಂಡೆ, ಜಾತ್ರೆಗೆ ಬರೋದೇ ಇಲ್ಲ, ನನ್ನ ಕೈಲಿ ಆಗಲ್ಲ ಜಾತ್ರೆಗೆ ಬರೋದು. ಕುರುವತ್ತಿ ಬಸವಣ್ಣ, ನೀನು ನನಗೆ ನಾ ಮಧ್ಯೆ ನಡು ದಿನಗಳಲ್ಲಿ ನಾನು ಬರ್ತೀನಿ, ನೀನು ಅವಾಗಲೇ ನನಗೆ ದರ್ಶನ ಕೊಡು, ಆಶೀರ್ವಾದ ಮಾಡು ಅಂಥೇಳಿ ಅವಾಗಲೇ ನಾನು ಬೇಡ್ಕೊಂಡೆ. ಅವಾಗಿಂದ ನಾನು ಈಗ ಈಗ ಎರಡು ವರ್ಷದ ಹಿಂದೆ ಈ ಥರ ಆಗಿತ್ತು. ನಾನು ಹಂಗಾಗಿ ನಾನು ಜಾತ್ರೆಗೆ ಹೋಗೋದೇ ಇಲ್ಲ. ಈಗ ಹೊಸ ವರ್ಷ ಶುರುವಾಗಿತ್ತಲ್ಲ, ಮೊನ್ನೆ ಯುಗಾದಿ ಹಬ್ಬ ಆಯಿತು, ಈ ಹೊಸ ವರ್ಷ ಶುರುವಾಯ್ತಲ್ಲ ನಮಗೆ, ನಮ್ಮ ಎಲ್ಲ ಇದು ನಮ್ಮ ಹಿಂದೂ ಜನರಿಗೆ. ಈಗ ನಾವು ಒಂದು ಪೂಜೆ ಮಾಡಿದ್ವಿ ನಿನ್ನೆ, ಅದೆಲ್ಲ ಆಯಿತು. ಈಗ ಕುರುವತ್ತಿಗೆ ಹೋಗಿ ಮನೆ ದೇವ್ರನ್ನ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಹೊಂಟೇನಿ. ಅಷ್ಟೇ, ಮತ್ತೇನಿಲ್ಲ. ನಿಮಗೂ ಕುರುವತ್ತಿ ಬಸವೇಶ್ವರ ಸ್ವಾಮಿನ ದರ್ಶನ ಮಾಡಿಸ್ತೀನಿ ನೋಡ್ರಿ. ಇಲ್ಲಿಂದಾನೇ ನೀವು ಕೂಡ ದರ್ಶನ ಮಾಡಿಕೊಳ್ರಿ. ಆ ಬಸವೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಇರಲಿ ಅಂತ ನಾನು ಕೂಡ ಆಸೆ ಪಡ್ತೀನಿ. ಹಾಗೆ ಬರೀ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಒಂದಷ್ಟು ಫೋಟೋ ವಿಡಿಯೋ ನಾನೆಲ್ಲ ನಿಮಗೆ ಶೇರ್ ಮಾಡ್ತೀನಿ ನೋಡಿರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕಡೆ ತನಕ ನೋಡಿರಿ, ನಿಮಗೆ ಎಲ್ಲ ಗೊತ್ತಾಕೈತೆ ನಿಮಗೂ. ಬನ್ನಿ ಕುರುವತ್ತಿಗೆ ಹೋಗಿಬಿಟ್ಟು ಬರೋಣ. ಹಾಗೆ ಗೊತ್ತಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ಹೋಗೋಣ.
ಓಕೆ ಬರ್ರಿ, ಈಗ ಪೂಜೆ ಹೆಂಗಾಗೈತಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಬ್ಯಾಕ್ ಕ್ಯಾಮ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನೋಡ್ರಿ. ಎಲ್ಲ ಆಯ್ತು, ಈಗ ಸ್ನಾನ ಆಯಿತು, ಪೂಜೆ ಆಯಿತು. ತಿಂಡಿ ಏನು ತಿಂದಿಲ್ಲ, ದೇವ್ರ ದರ್ಶನ ಆದಮೇಲೆ ತಿಂಡಿ ತಿನ್ನೋದು ಅಂತ. ಬರ್ರಿ ದೇವ್ರ ಪೂಜೆ ತೋರಿಸ್ತೀನಿ. ಓಕೆ ನೋಡಿರಿ, ದೇವ್ರ ಪೂಜೆ ಆಗೈತಿ. ದೇವ್ರ ಪೂಜೆ ಹೆಂಗಾಗೈತಿ ಅಂತ ನೋಡ್ರಿ. ಗಣಪತಿ ಪೂಜೆ ಆಗೈತಿ, ಕಾಮಾಕ್ಷಿ ದೀಪ ಕೂಡ ಹಚ್ಚೇನಿ ನೋಡ್ರಿ. ಬಟನ್ ರೋಸ್ ಇದ್ವು ಇವತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಪೂಜೆ. ಸಂಜೆ ದೇವ್ ಬಾಗಿಲಿಗೆ ದೀಪ ಹಚ್ಚಕ್ಕೆ ಅಂತ ಅವನು ಕೂಡ ರೆಡಿ ಮಾಡಿಟ್ಟನಿ. ಆ ದೀಪಗಳಂತೂ ಎಷ್ಟು ತೊಳೆದ್ರಷ್ಟೇ ಕಪ್ಪಾಗೇ ಇರ್ತಾವವು. ಓಕೆ ನೋಡಿರಿ, ಪೂಜೆ ಹೆಂಗಾಗೈತಿ ಅಂತ ಕಮೆಂಟಲ್ಲಿ ಹೇಳ್ರಿ ನನಗೆ. ಈಗ ಕುರುವತ್ತಿಗೆ ಹೋಗಿ ಬಸವೇಶ್ವರ ಸ್ವಾಮಿನ ದರ್ಶನ ಮಾಡಿಕೊಂಡು ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಬರೋಣ ಬರ್ರಿ ಹೋಗಿ, ಓಕೆನಾ? ನನ್ನ ಟ್ರೈಪೋಡ್ ನೋಡ್ರಿ ಹೆಂಗಿಟ್ಟನಿ ನೋಡ್ರಿ. ಮ್ಯಾಲೆ ಫ್ಯಾನ್ ತಿರ್ಗಾಕತ್ತೈತಿ, ಶೆಕಿಗೆ ಫ್ಯಾನ್ ಬೇಕೇ ಬೇಕು. ಓಕೆ ನೋಡ್ರಿ, ಈಗ ನಾವು ನಮ್ಮ ಮನೆಯಿಂದ ಹೊರಟ್ವಿ. ನಾವು ಹೊರಟಾಗ ಬೆಳಗ್ಗೆ ಎಂಟೂವರೆ ಎಂಟು ಮುಕ್ಕಾಲೇನೋ ಆಗಿತ್ತು ನೋಡ್ರಿ. ಇದು ಗೌರಿಶಂಕರ ನಗರ, ನಾವಿದ್ದ ಮನೆ ಅದು ತೋರಿಸಿದ್ನಲ್ಲ ಈಗ ಗೇಟ್ ಇತ್ತು. ಇದು ಗೌರಿಶಂಕರ ದೇವಸ್ಥಾನ ಈ ಕಡೆ ಕಾಣ್ತಾ ಇರೋದು ನೋಡಿದ್ರಲ್ಲ. ನಾವು ಗೌರಿಶಂಕರ ನಗರದಾಗಿಂದ ಹಾಸಿ ಮತ್ತು ಈಗ ಹಲಗೇರಿ ರೋಡ್ ಮೇಲೆ ಹೋಗಿ ಆ ಕಡೆ ಹೋಗೋದು ಅಂತ ಹೋಗ್ತಾ ಇದ್ದೀವಿ ನೋಡ್ರಿ. ರೋಡ್ ಅಂತೂ ಕೆಲವೊಂದು ಕಡೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ಈಗಂತೂ, ಕೆಲವೊಂದು ಕಡೆ ಅಷ್ಟೇ ಇದು ಇದಾವು. ಈ ರೋಡ್ ಅಂತೂ ಫುಲ್ ಇದು M M function hall road ನೋಡಿದ್ದು ತುಂಬ ಚೆನ್ನಾಗಾಗೈತಿ. ಹಾಗೆ ನಾವು ಸಿಟಿ ತಡಾದ ಮುಂದಕ್ಕೆ ಬಂದ್ವಿ, ಕುರುವತ್ತಿ ರೋಡಿಗೆ ಬಂದ್ವಿ ನೋಡ್ರಿ. ಅಲ್ಲಿ ರೋಡದ್ದು ಕನ್ಸ್ಟ್ರಕ್ಷನ್ ಕೆಲಸ ನಡೆಯಾಕತ್ತೈತಿ, ಫ್ಲೈಓವರ್ ಮಾಡಾಕತ್ತಾರ. ಈ ಕಡೆಯಿಂದ ಅದು ಸ್ವಲ್ಪ ಇಲ್ಲಿ ಸ್ವಲ್ಪ ನೀರು ನಿಲ್ತಾವೆ ಇಲ್ಲಿ ಇಲ್ಲಿ ಇದು ಏನು ಎದುರುಗಡೆ ಬಂತಲ್ಲ ಇದು ಇದು ಇಲ್ಲಿ ಮಳೆಗಾಲದಲ್ಲಿ ಫುಲ್ ನೀರು ನಿಂತ್ಕೊಂಡಿರ್ತಾವೆ, ಇಲ್ಲಿ ಹೋಗೋದು ಸ್ವಲ್ಪ ಕಷ್ಟ ಆಗ್ತೈತಿ. ಹಾಗಾಗಿ ಮೇಲೆ ಫ್ಲೈಓವರ್ ಮಾಡಾಕತ್ತಾರ. ಭಾಳ ಚೆನ್ನಾಗಿ ರೋಡು ಇಂಪ್ರೂವ್ಮೆಂಟ್ ಆಕತಿ ಅಂತಲೇ ಹೇಳ್ಬೋದು. ಕುರುವತ್ತಿಗೆ ಹೋಗೋ ರೋಡ್ ಅಂತೂ ಅಲ್ಲಲ್ಲಲ್ಲಲ್ಲೇ ರಾಣೆಬೆನ್ನೂರಿಂದ ಕುರುವತ್ತಿ ಮಟನೂ ಅಲ್ಲಲ್ಲಲ್ಲೇ ರೋಡನ್ನು ಮಾಡಿದ್ದಾರೆ. ಡಬ್ಬಲ್ ರೋಡ್ ಆಗೈತಿ, ಎಷ್ಟು ಚೆನ್ನಾಗಾಗೈತಿ ಅಂದರೆ ಭಾಳ ಚೆನ್ನಾಗೈತಿ ನೋಡ್ರಿ. ಎಷ್ಟು ಕೆಲಸ ನಡ್ದೈತಿನ್ನು. ಇದು ನಮ್ಮ ರಾಣೆಬೆನ್ನೂರು ಸಿಟಿ ತಡಾದ ಮೇಲೆ ರೈಲ್ವೆ ಗೇಟ್ ಬರ್ತೈತಲ್ಲ, ರೈಲ್ ರೈಲ್ವೆ ಗೇಟಿಂದ ಮುಂದೆ ಈ ಕೆಲಸ ಅಲ್ಲಿಂದ ಸ್ಟಾರ್ಟ್ ಆಗೈತಿ ಇದು ಕೆಲಸ. ಈಗ ಈಗ ಮಾಡ್ತಾಯಿದಾರೆ ನೋಡ್ರಿ. ಇಲ್ಲಂತ್ರ ಎಷ್ಟು ಚೆನ್ನಾಗಾಗೈತಿ. ಇದು ಸ್ಟಾರ್ಟಿಂಗ್ ಕುರುವತ್ತಿ ಹೋಗೋವಂಥ ರೋಡಿದ್ದು. ಅಲ್ಲಿನೂ ಸ್ವಲ್ಪ ಹಿಂದ್ಗಡೆ ಕೆಲಸ ನಡೆದೈತಿ. ಈಗ ನಾವು ಕುರುವತ್ತಿಗೆ ಹೋಗ್ತಾ ಇದ್ದೇವೆ. ನೋಡ್ರಿ, ದೇವ್ರ ಗುಡ್ಡ ದೂರದಿಂದ ಯಾವ ರೀತಿ ಕಾಣಿಸ್ತಾ ಐತಿ ಅಂತ ನೋಡ್ರಿ. ಅಲ್ಲಿ ಸ್ವಲ್ಪ ಹತ್ತಿರದಿಂದ ತೋರಿಸ್ತೀನಿ. ನಾವು ಮೊನ್ನೆ ಜಾತ್ರೆಗೆ ಕುರುವತ್ತಿಗೆ ಹೋಗಿದ್ದಿಲ್ಲಲ್ಲ, ಈ ಒಂದು ಬಿಸಿಲು, ಆ ಗಲಾಟೆ, ಅಲ್ಲಿ ನಮಗೆ ಹೋಗೋಕ್ಕಾಗಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ದೇವ್ರ ದರ್ಶನ ಮಾಡೋಕ್ಕಂತೂ ಆಗೋದೇ ಇಲ್ಲ ಅಂತ ಹೇಳಿ ನಾವು ಹೋಗಲಿಲ್ಲ. ಹಾಗಾಗಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಿ ರೋಡು, ಡಬಲ್ ರೋಡ್ ಮಾಡ್ಯಾರ. ಅಲ್ಲಲ್ಲಲ್ಲೇ ಇನ್ನೂ ಕೆಲಸಗಳು ನಡೆದವು, ಕೆಲವೊಂದು ಕಡೆ ಮಾಡ್ಯಾರ, ಕೆಲವೊಂದು ಕಡೆ ಇನ್ನೂ ಕೆಲಸಗಳು ನಡೆದವು. ಅವು ಭಾಳ ಹಳ್ಳಿ ಬರ್ತಾವಲ್ಲ ಅಲ್ಲಿ, ಹಾಗಾಗಿ ಕೆ ಹಳ್ಳಿಯಲ್ಲಿ ಅಲ್ಲಲ್ಲಲ್ಲೇ ಕೆಲಸನ ಮಾಡ್ಯಾರ. ನೋಡ್ರಿ, ದೇವ್ರ ಗುಡ್ಡ ಕಾಣಿಸ್ತಾ ಐತಿ ನೋಡ್ರಿ. ಇದು ತುಂಗಭದ್ರಾ ನದಿ. ಸೇತುವೆ ಮೇಲಿಂದ ಹೋದ್ವಿ, ಗುತ್ಲಕ್ಕೆ ಹೋಗಿ ಗುತ್ತಲದಿಂದ ಈಗ ಮೈಲಾರ ಕುರುವತ್ತಿ ಹೋಗ್ತಾ ಇದೆ ನೋಡ್ರಿ. ನೀರು ಈ ಕಡೆ ಜಾಸ್ತಿ ಐತಿ, ಕುರುವತ್ತಿ ಸೈಡ್ ಜಾಸ್ತಿ ಐತಿ, ಈ ಕಡೆ ಇಲ್ಲ. ಸ್ವಲ್ಪ ನೀರು ಅಲ್ಲಲ್ಲೇ ಕ ಕಟ್ಕೊಂಡಿರ್ತಾರಲ್ಲ ನೀರು, ಹಾಗಾಗಿ ಅಲ್ಲಿ ನಿಂತ್ಕೊಂಡೈತಿ ನೀರು, ಈ ಕಡೆ ಇದ್ದಿಲ್ಲ. ಈಗ ನೋಡ್ರಿ ನಾವು ಕುರುವತ್ತಿ ಹತ್ತತ್ರ ಬಂದ್ವಿ. ಇದು ಬಂದ್ವಿ ಕುರುವತ್ತಿಗೆ ಬಂದ್ವಿ ನೋಡ್ರಿ. ಇದು ಉದ್ಭವ ಮೂರ್ತಿ ಗಣೇಶ, ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಎಲ್ಲ ಐತಲ್ಲ ಅದು. ಯಾವಾಗಲೂ ಅಷ್ಟೇ ಗಣೇಶನ ದರ್ಶನ ಮಾಡಿಕೊಂಡು ಮುಂದೆ ಕುರುವತ್ತಿಗೆ ಎಂಟ್ರಿ ಕೊಡೋದು. ಇದು ನೋಡ್ರಿ ನಾರ್ಮಲ್ ಡೇಸ್ ಒಳಗೆ ಹೆಂಗೆ ಇರ್ತೈತಿ ಕುರುವತ್ತಿ ಅಂತ. ಆ ಒಂದು ಹಳ್ಳಿ ವಾತಾವರಣನ ನಾವಲ್ಲಿ ನೋಡ್ಬೋದು. ನೋಡ್ರಿ, ಜನನೇ ಇರಲ್ಲ ಜಾತ್ರೆಯಲ್ಲಿ. ಎಷ್ಟು ಜನ ಇರ್ತಾರಂದರೆ ಲಕ್ಷ ಗಂಟ್ಲೆ ಜನ. ಅಲ್ಲಿ ಎಲ್ಲಿ ಏನೈತಿ ಅಂತಲೇ ಕಾಣಲ್ಲ ನೋಡ್ರಿ. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಊರು, ಆ ಕಡೆ ಈ ಕಡೆ ಮನೆಗಳು, ರೋಡ್ ಖಾಲಿ ಖಾಲಿ ರೋಡು. ನಾನು ನನ್ನ ಮಗನಿಗೆ ಹೇಳಿದೆ, ತೇರು ಮನೆಗೆ ತೇರು ಹತ್ರನೇ ತೇರು ನಿಲ್ತೈತಲ್ಲ ಅಲ್ಲೇ ಹೋಗಿ ನಿಲ್ಲಿಸು ಅಂತ. ಅವ್ನು ಸೀದಾ ದ್ವಾರ ಬಾಗ್ಲ ಹತ್ರನ ಹೋಗಿ ನಿಲ್ಲಿಸಿದ. ಯಾಕಂದ್ರೆ ರಶ್ ಇದ್ದಿಲ್ಲ, ಜನನೂ ಇದ್ದಿಲ್ಲ. ಹಾಗೆ ಕಾರ್ ಎಳೆದು ಮತ್ತು ನಾವು ಹೊಳೆ ಕಡೆಗೆ ಹೋಗೋಣ ಅಂತ ಹೋದ್ವಿ. ಯಾಕಂದ್ರೆ ಅಲ್ಲಿ ಸೇತುವೆ ಮ್ಯಾಗಿಂದ ನೀರು ಕಾಣ್ತು. ಆದ್ರೆ ನೋಡ್ರಿ ಇಲ್ಲಿ ನೀರೇ ಇಲ್ಲ. ಎಷ್ಟು ದೂರ ಐತೆ ನೋಡ್ರಿ ತುಂಗಭದ್ರಾ ನದಿ ಎಷ್ಟು ಒಣಗಿ ಹೋಗೈತೆ ನೋಡ್ರಿ. ಅಲ್ಲೋ ಅಲ್ಲಲ್ಲಲ್ಲೇ ಕಾಲು ಹೊಳೆ ಅಂತಲೂ ಹೇಳೋಕ್ಕಾಗಲ್ಲ ಅದನ್ನು. ದೂರ ಅಂದರೆ ದೂರ, ಸ್ವಲ್ಪ ಅಲ್ಲಲ್ಲಲ್ಲೇ ಗುಂಡೆ ನಿಂತ್ಕೊಂಡವಷ್ಟೇ. ಬನ್ನಿ ಈಗ ಬಸವೇಶ್ವರ ಸ್ವಾಮಿನ ದರ್ಶನ ಮಾಡಿಕೊಳ್ರಿ ನೀವು ಇಲ್ಲಿಂದಾನೇ. ನಾವು ಹೋದಾಗ ಒಂಬತ್ತುವರೆ ಆಗಿತ್ತು ದೇವಸ್ಥಾನಕ್ಕೆ. ದೇವ್ರ ಪೂಜೆನೂ ಎಲ್ಲ ಆಗಿತ್ತು. ನಾರ್ಮಲ್ ದಿನಗಳಲ್ಲಿ ಎಷ್ಟು ಪ್ರಶಾಂತವಾದ ವಾತಾವರಣ. ಆ ಒಂದು ಗುಬ್ಬಿಯ ಚೂ ಚೂ ಅನ್ನೋ ಒಂದು ಗುಬ್ಬಿಯ ಕಲರವನ್ನು ನಾನು ಯಾವ ರೀತಿ ಇತ್ತೋ ಕೆಲವೊಂದು ಕಡೆ ಅದನ್ನು ಹಾಗೇ ಬಿಟ್ಟು ತೋರಿಸ್ತೀನಿ ನಿಮಗೆ. ಕುರುವತ್ತಿ ಬಸವ ಬಸವೇಶ್ವರ ಸ್ವಾಮಿನ ದರ್ಶನ ಮಾಡಿಕೊಳ್ರಿ ನೀವು. ಭಾಳ ಚೆನ್ನಾಗಿ ದೇವ್ರ ದರ್ಶನ ಆಯ್ತು. ಯಾಕಂದ್ರೆ ದೇವಸ್ಥಾನದಲ್ಲಿ ಜನನೇ ಇದ್ದಿಲ್ಲ, ಪ್ರಶಾಂತವಾದ ವಾತಾವರಣ ನೋಡ್ರಿ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಸೈ ಒಂದು ಕಡೆ ಎಲ್ಲ ಒಂದು ಕಡೆಯಿಂದ ತೋರಿಸ್ತಾ ಇದ್ದೀನಿ.
ನಾವು ಹೋದ್ವಿ, ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಪೂಜೆ ಆಲ್ರೆಡಿ ಆಗಿತ್ತು ಬೆಳಗ್ಗೆನೆ. ನಾವು ಹೋದಾಗ ಒಂಬತ್ತುವರೆ ಆಗಿತ್ತು. ದೇವ್ರ ದರ್ಶನ ಮಾಡಿಕೊಂಡು ಅಂದರೆ ಇದ್ದರು ಸ್ವಲ್ಪ ಜನ ಇದ್ದರು. ನಾವು ಹೋದಾಗೂ ಇದ್ದು ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋದ್ರು ಅವರು. ಇನ್ನೊಂದು ಯಾರೋ ಒಬ್ಬರು ದೀಡ್ ನಮಸ್ಕಾರ ಹಾಕಕತ್ತಿದ್ರು. ಅವರು ಲಗೇಜೆಲ್ಲ ಅಲ್ಲೇ ಇದ್ದು ನೋಡ್ರಿ, ನಾ ಕೂತಿದ್ನೆಲ್ಲ ಅಲ್ಲಿ. ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡ್ಕೊಳ್ರಿ. ಕೆಲವೊಂದು ಕಡೆ ದೇವಸ್ಥಾನದೊಳಗೆ ಹಾಗೆ ಹೆಂಗೆ ಯಾವ ರೀತಿ ಇದೆಯೋ ಅದನ್ನು ನಾನು ಹಾಗೆ ಬಿಟ್ಟಿರ್ತೀನಿ ನೋಡ್ರಿ. ಬಸವಣ್ಣ ಬಂದ ಕೈಲಾಸದಿಂದ ದರಗಿಳಿದು ಬಂದ ಏನ್ ಚಂದವು, ಅಣ್ಣ ಬಸವಣ್ಣ ನಮ್ಮನ್ನು ಕಾಯೋ ಕರುಣಾಮಯಿವನು ನಮ್ಮ ಬಸವಣ್ಣ. ನೋಡ್ರಿ, ಕುರುವತ್ತಿ basaveswara swami darshana ಮಾಡಿಕೊಂಡು, ಹಾಗೆ ಮಠದಲ್ಲಿ ಚೌಡೇಶ್ವರಿ ದರ್ಶನ ಮಾಡಿಕೊಂಡು, ಹಾಗೆ ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಬಂದೇವಿ. ಉದ್ಭವ ಮೂರ್ತಿ ಗಣೇಶ ದೇವಸ್ಥಾನಕ್ಕೆ ಬಂದು ಇಲ್ಲಿ ಕೂಡ ದೇವ್ರ ದರ್ಶನನ ಮಾಡ್ಕೊಂಡ್ವಿ. ನೀವು ಕೂಡ ಉದ್ಭವ ಮೂರ್ತಿ ಗಣೇಶನ ದರ್ಶನ ಮಾಡ್ಕೊಳ್ರಿ. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಹೊರಟು ನಾವು ಊರಿಗೆ ಬಂದ್ವಿ. ಓಕೆ, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you.